ಪ್ರಶ್ನೆ ಒಂದು ಕವಿಯ ಅಭಿವ್ಯಕ್ತಿಯಲ್ಲಿ ಕನ್ನಡ ನಾಡಿನ ವಿಸ್ತಾರವೇನು ಉತ್ತರ ಕವಿಯ ಅಭಿವ್ಯಕ್ತಿಯಲ್ಲಿ ಕನ್ನಡ ನಾಡಿನ ವಿಸ್ತಾರ ಕಾವೇರಿಯಿಂದ ಗೋದಾವರಿಯವರೆಗೆ ಪ್ರಶ್ನೆ ಎರಡು ತಿರುಳ್ ಕನ್ನಡ ನಾಡು ಯಾವುದು ಉತ್ತರ ತಿರುಳ್ ಕನ್ನಡ ನಾಡು ಕಿಸು ಉಳ್ಳಲ್ ಪ್ರಶ್ನೆ ಮೂರು ಕನ್ನಡಿಗರ ಕಾವ್ಯ ರಚನಾ ಶೈಲಿಯನ್ನು ಕವಿಯು ಹೇಗೆ ವರ್ಣಿಸಿದ್ದಾರೆ ಉತ್ತರ ಕನ್ನಡಿಗರು ವಿದ್ಯಾವಂತರಲ್ಲದಿದ್ದರೂ ಕನ್ನಡ ಜನಪದರು ಕಾವ್ಯ ಪ್ರಯೋಗ ಮಾಡುವ ಪರಿಣತ ಬುದ್ಧಿ ಇರುವಂತಹವರು ಎಂದು ಶ್ರೀ ವಿಜಯವನ್ನು ಹೇಳಿದ್ದಾನೆ ಏಕ ಥರ್ಡ್ ಕನ್ನಡ ನಾಡು ನುಡಿ ಜನಕ್ಕೆ ತೀನ್ ಕ್ವಶನ್ ಆನ್ಸರ್ಸ್ ಇಸ್ಕೆ ಅಲಾ ಭೀ ಅಪ್ ಕ್ವಶನ್ ಆನ್ಸರ್ಸ್ ನೋಟ್ಸ್ ತೋಗು ಬೋಲ್ಸಕ್ತೇ ಐ ಹೋಪ್ ಆಪ್ಕು ಹೆಲ್ಪ್ ಹೇಳ್ಕೊ ಥ್ಯಾಂಕ್ ಯು